ಸರ್ ನಮಸ್ತೆ. ನೋಡಿ, ಆವಾಗ ಹೇಳಿದೆಲ್ಲ ತೋರಿಸಿ ಅದ ಅಂತ ಅಂದ್ರಲ್ಲ, ಇದು ಇದು ಗುಡ್ಡದ ಮೇಲೆ ಒಂದು ಕಟ್ಟೆ ಇದೆ ಅಲ್ಲಿ.
ಹ್ಮ್. ಹ್ಮ್.
ಆ ಕಟ್ಟೆ ಹತ್ರ ಮೈಕೊಂಡು ನೀರಿಗೆ ಹೋಗ್ಬೇಕಾದ ಸಂದರ್ಭದಲ್ಲಿ ಈ ಇದು ಹುಲಿ ಇದೆಯಲ್ಲ, ಇದು ಈ ಹಸು ಮೇಲೆ ಅಟ್ಯಾಕ್ ಮಾಡಿರೋದು.
ಹ್ಮ್.
ಈ ಹಸು ಮೇಲೆ ಕರು ಹೊಡೆಯಕ್ ಬಂದು ಹಸು ಮೇಲೆ ಅಟ್ಯಾಕ್ ಮಾಡಿದೆ. ಆ ಟೈಮಲ್ಲಿ ಏನಾಯ್ತು ಅಂದ್ರೆ, ಒಂದು ಓರಿ ಹತ್ರ ಓರಿ ಅದರ ಹತ್ರ ಬೆದರಿದಾಗ ನಮ್ಮ ತಾತ ಬಂದಾಗ ಈ ಜಿಂಕೆ, ಈ ನವಲು, ಈ ಪ್ರಾಣಿ ಏನಿದೆ ಕಾಡಲ್ಲಿ, ಆ ಪ್ರಾಣಿ ಎಲ್ಲ ಸ್ವಲ್ಪ ಅಟ್ಯಾಕ್ ಅಲ್ಲಿ ಬೆದರಿದಾಗ ನಮ್ಮ ತಾತ ಒಡ ಬಿದ್ದು ಇಲ್ಲಿ ಬಂದಾಗ ಆ ಟೈಮಲ್ಲಿ ಹುಲಿ ನಮ್ಮ ತಾತನ ಮೇಲೆ ಅಟ್ಯಾಕ್ ಮಾಡೋದು.
ಹ್ಮ್. ಹ್ಮ್.
ಅವತ್ತು ವಿಡಿಯೋ ಕ್ಯಾಮ್ರಾ ಏನಿರ್ಲಿಲ್ಲ.
ಏನಿಲ್ಲ, ಇದು ಕೈ ಬರವಣಿಗೆ ಪೇಂಟ್ ಮಾಡಿರೋದು.
ಇದನ್ನ ಅವಾಗ ಯಾರೋ ಪುಣ್ಯಾತ್ಮ ನೋಡುದು ಅದ್ರ ಕೈಲಿ ಬರವಣಿಗೆ ಮಾಡಿ ನಮ್ ತಾತ ಬರ್ಸಿ ಇದನ್ನ ಈ ತರ ಕಾಡ ಮಾಡ್ಬೇಕು, ಈ ತರ ಹಸುನ ಬಿಡ್ಬೇಕು, ನೀನು ಇದೇ ತರ ಅಟ್ಯಾಕ್ ಮಾಡಿದ್ದಿಲ್ಲ ಅಂತ ನೋಡಿ. ಈ ಓರಿ ಇದೆಯಲ್ಲ, ಇದು ಬೆದರ್ತಾ ಇದೆ.
ಹ್ಮ್.
ಮತ್ತೆ ಈ ಓರಿ, ಈ ಹಸು ಈ ಹುಲಿ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ.
ಹ್ಮ್.
ಆ ಟೈಮಲ್ಲಿ ಇದೇ ಹಸು ನಾವು ನಮ್ಮಲ್ಲಿರೋದು. ಇದರ ಮಕ್ಕಳು ಇವಾಗ ಅಲ್ಲಿ ದಡ್ಡಿಲಿರೋದು.
ಹ್ಮ್.
ಈ ತರಕ್ಕೆ ಇದ್ರ ಮಕ್ಕಳನ್ನ ಎಲ್ಲ ಹೆಚ್ಚಿಸ್ಕೊಂಡಿದೀವಿ ಇವು ಇವೆಲ್ಲ. ಅವತ್ತಿನ ಕಾಲದಲ್ಲಿ ನಮ್ಮ ತಾತ ಈಗ ಎಷ್ಟು ಸುಮಾರು ಎರಡ್ ಸಾವಿರನೇ ಇಸ್ವಿಲನ ಏನೋ ಆಚೆಗೆ ಆಚೆ ಎಂಬತ್ತೊಂಬತ್ತರಲ್ಲಿ ಆ ಟೈಮಲ್ಲಿ ಈ ತರ ಆಗಿದ್ದು.
ಹ್ಮ್ ಆಚೆ ಸಾವಿರದ ಒಂಬೈನೂರು ಇಸ್ಪಿ. ಹಾ. ಹಾ.
ಅದು ಒಂದು ಘಟನೆ ಅವಾಗ ನಡೆದಿದ್ದಕ್ಕೆ ಇದೊಂದು ನೆನಪಿಗಿರ್ಲಿ ಅಂತೇಳಿ ಇದೊಂದು ಅವತ್ತಿನ ಕಾಲದಲ್ಲೇ ಫೋಟೋ ಮಾಡಿಸಿ ಇದನ್ನ ನಮ್ಮ ತಾತ ಇಲ್ಲಿ ಇಟ್ಟಿ ಕೈ ಕೊಟ್ಟಿದ್ದು.
ಹ್ಮ್. ಇಟ್ಟಿ. ಅಂದ್ರೆ ಅದನ್ನ ತೋರಿಸಿ ನಿಮ್ಗೆ ಹೇಳಿದ್ದಾರೆ.
ಹಾ, ಹೇಳಿದ್ದು ಈ ತರಕ್ಕೆಲ್ಲ ಅಟ್ಯಾಕ್ ಮಾಡ್ದಪ್ಪ, ಈ ತರಕ್ ಆಗತ್ತೆ ನಿಮ್ ಕಾಡಿಗೆ ಹೋದ್ರುವೆ, ಈ ತರಕ್ ಈ ತರ ನಮ್ಮನ್ನ ಈ ಹಸುನೇ ರಕ್ಷಣೆ ಮಾಡಿತ್ತು ನನಗೆ, ಈ ಹಸು ಇದೆಯಲ್ಲ ಇದು ರಕ್ಷಣೆ ಮಾಡಿತ್ತು ನನ್ನನ್ನ, ಹಂಗಾಗಿ ಇದು ನನ್ನ ಜೀವ ಉಳಿಸಿದೆ, ನನ್ನ ವಂಶ ಉಳಿಸಿದೆ, ಇದನ್ನ ಕೈ ಬಿಡಬಾರ್ದು ಯಾವುದೇ ಕಾರಣಕ್ಕೂ, ಕೈ ಬಿಟ್ರೆ ನಮ್ಗೆ ಒಳ್ಳೇದು ಆಗಲ್ಲ ಅಂತೇಳಿ ನಮ್ಮ ತಾತ ನಮಗೆ ಒಂದು ನುಡಿ ಹೇಳಿತ್ತಲ್ಲ, ಆ ಪ್ರಕಾರ ನಾವು ಅದನ್ನ ಉಳಿಸ್ಕೊಂಡು ಬಳಸ್ಕೊಂಡು ಹೋಗ್ತಾ ಇದೀವಿ.
ಹಾ. ಹ್ಮ್. ಹ್ಮ್. ಹ್ಮ್.
ಈಗಲೂ ನನಗೆ ಈ ತರ ಎಲ್ಲ ಆಗಿದೆ, ಕೆಲವೊಂದು ಟೈಮಲ್ಲಿ ಆಗಿದೆ, ಕೆಲವೊಂದು ಟೈಮ್ ಆಗಿದೆ.
ಕೆಲವೊಂದು ಟೈಮಲ್ಲಿ ಆಗಿದೆ ಹೇಳಿದ್ರಲ್ಲ.
ಅಂದ್ರೆ ನಮ್ಮ ಮೈ ಮೇಲೆ ಬಿದ್ದಿಲ್ಲ, ಅಂದ್ರೆ ನಮ್ ದನಗಳು ಬಿಟ್ಟಿಲ್ಲ, ನಾ ನಮ್ಮ ಹತ್ರ ಬರಕ್ ಬಿಟ್ಕೊಂಡಿಲ್ಲ.
ಹ್ಮ್.
ಅಂದ್ರೆ ಏನಾದ್ರು ಮಿಸ್ ಆಗಿ ಜೋರ ಬಂದ ಬರ್ಸಲ್ಲಿ ಕವರ್ ಆಗ್ಬಿಡುತ್ತೆ ಕರು.
ಹ್ಮ್.
ನಾವು ಏನ್ ಇರ್ತೀವಿ ಎಲ್ಲ ಸೇಫ್ ಆಗ್ಬಿಡ್ತೀವಿ, ಸೇಫ್ ಮಾಡ್ಬಿಡ್ತೇವೆ. ನಮ್ ನಾಯಿಗಳಿದಾವೆ, ನಮ್ ನಾಯಿ ಎಲ್ಲ ಸೇಫ್ ಮಾಡ್ಬಿಡ್ತವೆ ಪಟ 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 ಹತ್ತಿ ಬಂದಾಗ. ಅದೇನೋ ಮೋಸದಲ್ಲಿ ಗಾಬರಿಯಿಂದ ಹೋಗ್ಬೇಕಾದ್ರೆ ಹೊಡೆಯಕ್ಕಾಗಲ್ಲ, ಮೋಸದಲ್ಲಿ ಏನೋ ಕಾರಣ ಹೌದ್ಕೊಂಡಿದ್ದು ಹೊಡಿಬೇಕು ಒಂದು ಕರು ಪರು ಹೊಡೆದ್ರೆ. ಅಷ್ಟ್ ಬಿಟ್ರೆ ಅದ ತೀರಾ ಲಕ್ಷಣ ಮಾಡಿಲ್ಲ ನಮ್ಮನ್ನ. ಒಂದು ಇಷ್ಟಕ್ಕೆ ನನ್ನ ಫೀಲ್ಡ್ ಅಲ್ಲಿ ಒಂದ್ ಏಳು ಎಂಟು ಹೋಗಿರ್ಬೋದು.
ಹ್ಮ್.
ಈಗ ಒಂದ್ ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನಾನು ದನ ಕಾಯಕ್ ಹಿಡ್ದು. ಈಗ ನನಗೆ ಒಂದ್ ನಲವತ್ ನಲವತ್ತೈದು ವರ್ಷ ಆಗಿದೆ.
ಹ್ಮ್.
ನಾನು ಹದಿನೆಂಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು. ಅವಾಗಿಂದ ಒಂದ್ ಏಳೆಂಟು ಕರು ತಿಂದಿದೆ, ಮಿಸ್ ಆಗಿರೋ ಅಂಥದ್ದು ಅದು.
ಓಕೆ. ಹ್ಮ್.
ಆ ಥರ ಮಿಸ್ ಮಾಡಿ ಹೊಡೆದಿದೆ ಅಷ್ಟೇ. ಅದು ಬಿಟ್ರೆ ಇದುವರೆಗೂ ಯಾವ್ದು ಅಟ್ಯಾಕ್ ಮಾಡಕ್ ಬಿಟ್ಟಿಲ್ಲ.
ಹ್ಮ್.
ನಾವು ಗುಡ್ಡ, ಹುಲ್ಲು, ಬಾದೆ, ಬಂಡೆ ಮೇಲೆಲ್ಲ ಓಡಾಡ್ತೀವಿ. ಆದ್ರೆ ಭಗವಂತ ನಮ್ಮನ್ನ ನಮ್ಮ ಬಸವಣ್ಣನ ಆಶೀರ್ವಾದದಿಂದ ನಾವು ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹ್ಮ್.
ಹಾಗಾಗಿ ನಮ್ಮ ತಾತ ಕೊಟ್ಟು ನೋಡಿ ಇದು ಇದೊಂದು ಫೋಟೋ ಮಾಡಿಸಿ ಇದೇ ತರ ಚಿತ್ರ ಎಲ್ಲ ಮಾಡಿ ಸ್ವಾಮಿ ಸೂರ್ಯ ಮುಳುಗ್ಬೇಕಾದ್ರೆ ಆ ಕೆಲಸ ಆಗಿದ್ದು.
ನೀವು ಸು- ಸಂಜೆ ಟೈಮ್ ನೀವು ಬರ್ಬೇಕಾರೆ.
ಒಂದ್ ಐದು ಗಂಟೆ ಬರ್ಬೇಕಾದ್ರೆ ಊರ್ ಕಡೆಗೆ ಬರ್ಬೇಕಾದ್ರೆ ಅಂದು ಹಳ್ಳದಲ್ಲಿ ಔತ್ಕಿದ್ದು ಆ ತರಕ್ಕೆ ಮಾಡಿದಂತ ಜಾಗ. ಆ ಸಂಜೆಯಿಂದ ಬರ್ಬೇಕಾದ್ರೆ ಕಟ್ಟೆಗೆ ನೀರ್ ಕುಡಿಸ್ಕೊಂಡ್ ಮನೆ ಕಡೆಗೆ ಹೋಗೋಣ ಅಂತ ಹೊರಡ್ಬೇಕಾದ್ರೆ ಗುಡ್ಡದ ಆ ಮೇಲೆ ಅವಾಗ ಕಟ್ಟೆದ ಅವತ್ತಿದ್ದು ಹೊಡೆದಿದ್ದಂತ ಜಾಗ ಇದು ಹುಲಿ. ಅದನ್ನೇ ಚಿತ್ರ ಬಿಡಿಸಿ ನಮ್ ತಾತ ಅವತ್ತಿನ ಕಾಲದಲ್ಲೇ ಇಟ್ಟಿತ್ತು ಇದನ್ನ.
ಹ್ಮ್.
ಅವಾಗೆಲ್ಲ ಹಿಂಗೆ ಫೋನ್ ಇದ್ದಿದ್ರೆ ಎಲ್ಲ ಕ್ಯಾಮ್ರಾ ಮಾಡ್ಕೊಂಡು ಎಲ್ಲ ಬಿಟ್ಬಿಡೋರು. ಅವಾಗ ಏನ್ ಇರ್ಲಿಲ್ವಲ್ಲ, ಅವಾಗ ಫೋಟೋನೇ ಇರ್ಲಿಲ್ವಲ್ಲ, ಫೋಟೋ ತೆಗೀರಿ ಹಂಗ್ ಗುಡ್ಡಕ್ಕೆ ಬರ್ತಾರೆ ಆ ಟೈಮಲ್ಲಿ ಇಲ್ಲ.
ಇಲ್ಲ.
ಈ ತರ ನನ್ನ ಚಿತ್ರಭಾವ ನಡೀತು ಅಂತೇಳಿ ಅವಾಗ ಅದನ್ನೇ ಯಾರೋ ಪುಣ್ಯಾತ್ಮನ ಕರ್ಸಿ ಅವಾಗ ಇದೇ ತರ ಅವ್ರ ಮುಂದೆ ಕೂತ್ಕೊಂಡು ಎಲ್ಲ ಚಿತ್ರಭಾವ ಇದೆಲ್ಲ ಬಿಡಿಸಿ ಇದನ್ನ ಮಾಡಿದ್ದು. ಈ ತರ ಸೂರ್ಯ ಮುಳುಗ್ಬೇಕ ನನಗೆ ಆಯ್ತು, ಈ ತರ ನಮಗೆ ಜಿಂಕೆ ಆ ಇದು ನೋವು ಇವೆಲ್ಲ ಬೆದರಿದಾಗ ನನಗೆ ಈ ತರ ಆಯ್ತು.
ಮಾಡಿ ಪೇಂಟ್ ಮಾಡೋದು. ಹ್ಮ್.
ಕಟ್ಟೆಗೆ ನೀರ್ಗೆ ಹೋಗ್ಬೇಕಾದ್ರೆ ಇದೇ ಕಟ್ಟೆ, ಈ ಕಾಡು, ಇದು ಹುಲ್ಲು, ಇದೆಲ್ಲ ಮೇಯ್ಕೊಂಡ್ ಬರ್ಬೇಕಾದ್ರೆ ಅಂತ ಹೇಳಿ ಅದನ್ನ ಈ ಆನೆ ಎಲ್ಲ ಬಿಡಿಸಿದ್ದು ಅವಾಗ.
ಹ್ಮ್.
ಆ ಕಾಲದಲ್ಲಿ ಆನೆ ಚಿರತೆ ಎಲ್ಲ ಇದ್ವು ಅಂತ, ಹುಲಿ ಎಲ್ಲ.
ಹ್ಮ್.
ಈಗ ಆನೆ ಇಲ್ಲ, ಚಿರತೆ ಇದಾವೆ, ಭಯಂಕರ ಚಿರತೆ, ಪ್ರಾಣಿ ಪಕ್ಷಿ ಎಲ್ಲ ಇದೆ, ನೌಲಿದೆ, ಎಲ್ಲ ಇದೆ ಪ್ರತಿಯೊಂದು.
ಹ್ಮ್.
ಅಂದ್ರೆ ಆನೆ ಒಂದಿಲ್ಲ ನಮ್ಮ ಕಾಡಲ್ಲಿ ಈಗ ಸದ್ಯದಲ್ಲಿ.
ಹ್ಮ್.
ಹಾಗಾಗಿ ನಮ್ಮ ತಾತ ಇದು ಆ ಆ ಟೈಮಲ್ಲಿ ಇತ್ತು, ಆ ಟೈಮಲ್ಲಿ ಇತ್ತಂತೆ, ನನಗೆ ಗೊತ್ತಿಲ್ಲ ಅದು.
ಅಂದ್ರೆ ಆ ಟೈಮಲ್ಲಿ ಇತ್ತು ಆನೆ.
ಆ ಟೈಮಲ್ಲಿ ನಮ್ಮ ತಾತನ ಟೈಮಲ್ಲಿ ಇತ್ತಂತೆ, ಇದು ದೊಡ್ಡ ಕಾಡಿತ್ತಲ್ಲ ಅವಾಗ ಇತ್ತಂತೆ.
ಹ್ಮ್.
ಆ ಹುಲಿ ಆನೆ ಎಲ್ಲ ಇದ್ದು. ಹಾಗೆ.